ಮನುಷ್ಯನ ಆರೋಗ್ಯವನ್ನು ಕಾಪಾಡಲು ಬೇಕಾಗುವ ಪೌಷ್ಟಿಕಾಂಶಗಳನ್ನು ನೀಡುವುದು ನಾವುಗಳು ಸೇವಿಸುವ ತರಕಾರಿಗಳು, ಹಣ್ಣುಗಳಿಂದ ಸಿಗುತ್ತದೆ. ಆದರೆ ಇತ್ತೀಚೆಗೆ ಸಾಮಾನ್ಯವಾಗಿ ಎಲ್ಲರೂ ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸುವ ಬದಲು ಹೊರಗೆ ಸಿಗುವ ಸ್ನ್ಯಾಕ್ಸ್ ಅನ್ನ ಹೆಚ್ಚು ಸೇವಿಸಿ ಆರೋಗ್ಯವನ್ನ ಕೆಡಿಸಿಕೊಳ್ಳುತ್ತಾ ಇದ್ದಾರೆ. ಆದರೆ ತರಕಾರಿಗಳ ಸೇವನೆ ನಮ್ಮ ಆರೋಗ್ಯವನ್ನ ಹೆಚ್ಚು ಸುಧಾರಿಸುತ್ತದೆ. ಅಂತ ತರಕಾರಿಯಾದ ಬೆಂಡೆಕಾಯಿ, ಅದರಲ್ಲಿ ಹೈ ಫೈಬರ್, ಜೀವಸತ್ವ ಸಿ, ಕಾರ್ಬೋಹೈಡ್ರೇಟ್, ನಾರು, ಪ್ರೋಟೀನ್, ಮ್ಯಾಗ್ನೀಷಿಯಂ, ಜೀವಸತ್ವ ಎ ಅಂಶಗಳು ಹೇರಳವಾಗಿ ತುಂಬಿಕೊಂಡಿವೆ. ಹೀಗೆ ಉಪಯೋಗಿಸುವ ಹಲವು ತರಕಾರಿಗಳಲ್ಲಿ ಬೆಂಡೆಕಾಯಿಯನ್ನ ಸಹ ಜನರು ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದುಂಟು. ವರ್ಷದ ಎಲ್ಲ ದಿನಗಳಲ್ಲೂ ಸಿಗುವ ಈ ಬೆಂಡೆಕಾಯಿಯಿಂದ ಸಾಂಬಾರು, ಪಲ್ಯ, ಗೊಜ್ಜು ಹೀಗೆ ಹಲವಾರು ಬಗೆಯ ವಿಧ ವಿಧವಾದ ಪದಾರ್ಥಗಳನ್ನ ಮಾಡಿಕೊಳ್ಬಹುದು. ರುಚಿಗಷ್ಟೇ ಬೆಂಡೆಕಾಯಿಗಳನ್ನ ತಿನ್ನೋದಲ್ಲ, ಇದರಿಂದ ಅನೇಕ ಆರೋಗ್ಯಕರ ಪ್ರಯೋಜನಗಳು ಕೂಡ ಇವೆ. ಹಾಗಾದ್ರೆ ಆ ಪ್ರಯೋಜನಗಳು ಏನು ಎನ್ನುವುದನ್ನ ಈಗ ನೋಡೋಣ. ಚೆನ್ನಾಗಿ ತೊಳೆದ ಎರಡು ಬೆಂಡೆಕಾಯಿಗಳನ್ನ ತೆಗೆದುಕೊಳ್ಳಿ. ನಂತರ ಆ ಎರಡು ಬೆಂಡೆಕಾಯಿಗಳನ್ನ ಕೊನೆಗಳನ್ನ ಕತ್ತರಿಸಾಕಿ ಉದ್ದಕ್ಕೆ ಸೀಳ್ರಿ. ನಂತರ ಆ ಉದ್ದಕ್ಕೆ ಸೀಳಿದ ಆ ಎರಡು ಬೆಂಡೆಕಾಯಿಗಳನ್ನ ಒಂದು ಗ್ಲಾಸಿನ ನೀರಿನಲ್ಲಿ ಹಾಕಿ ರಾತ್ರಿ ಎಲ್ಲ ಇರುವ ಹಾಗೆ ಮುಚ್ಚಳ ಹಾಕಿ ಇಟ್ಟುಬಿಡಿ. ಬೆಳಿಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಲಾಭ ಸಿಗುತ್ತೆ. ನೆಗಡಿ, ಕೆಮ್ಮು, ಜ್ವರ ಹೀಗೆ ಇತರ ಸಮಸ್ಯೆಗಳಿಂದ ದೂರ ಆಗಬಹುದು. ದೇಹದಲ್ಲಿನ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಇನ್ನು ಎರಡನೇದು, ಗ್ಯಾಸ್ ಅಥವಾ ಹೊಟ್ಟೆ ಉಬ್ಬರ ಸಮಸ್ಯೆಯನ್ನ ದೂರ ಮಾಡುತ್ತದೆ. ಮಲಬದ್ಧತೆ ಸಮಸ್ಯೆಯಿಂದ ದೂರ ಆಗಬಹುದು. ಕರುಳಿಗೆ ಬೇಕಾದ ಒಳ್ಳೆಯ ಬೀಜಗಳನ್ನು ಉತ್ಪತ್ತಿ ಮಾಡಲು ಸಹಕರಿಸುತ್ತದೆ. ದೇಹದಲ್ಲಿನ ರಕ್ತದ ಅಂಶವನ್ನ ಹೆಚ್ಚಿಸುತ್ತದೆ. ಇದನ್ನು ಸೇವಿಸೋದ್ರಿಂದ ದೇಹದ ತೂಕ ಕಡಿಮೆ ಮಾಡಿಕೊಳ್ಳಬಹುದು. ದೇಹದ ಕೊಲೆಸ್ಟ್ರಾಲ್ ಅನ್ನ ಕೂಡ ಕಡಿಮೆ ಮಾಡುತ್ತದೆ. ಇನ್ನು ಮೂರನೇದು, ಮುಖದಲ್ಲಿನ ಚರ್ಮದ ಕಾಂತಿಯನ್ನು ಹೆಚ್ಚಿಸಲು ಬೇಕಾದ ವಿಟಮಿನ್ ಸಿ ಹಾಗೂ ಆಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿರೋದ್ರಿಂದ ಮುಖದ ಮೇಲೆ ಕಾಂತಿ ಹೆಚ್ಚಾಗುತ್ತೆ. ಕಣ್ಣಿನ ಸಮಸ್ಯೆಗಳು ದೂರ ಆಗುತ್ತವೆ. ಹೊಟ್ಟೆ ನೋವು, ಜ್ವರದ ಬೇಧಿ ನಿವಾರಣೆಯಾಗುತ್ತೆ. ಅಸ್ತಮ ಸಮಸ್ಯೆಯ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ಇದರಲ್ಲಿರುವ ನಾರಿನ ಅಂಶ ಕರುಳಿನ ಕ್ಯಾನ್ಸರ್ ಅನ್ನ ತಡೆಯುತ್ತದೆ. ಇನ್ನು ಇದನ್ನು ಕುಡಿಯೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರದ ಹಾಗೆ ನೋಡಿಕೊಳ್ಳುತ್ತದೆ. ಶ್ವಾಸಕೋಶ ಹಾಗೂ ಮೂತ್ರಪಿಂಡಗಳು ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳುತ್ತದೆ. ದೇಹಕ್ಕೆ ಬೇಕಾಗುವ ಆಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿ ಸಿಗುತ್ತವೆ. ಚರ್ಮದಲ್ಲಿ ಮೊಡವೆ, ತುರಿಕೆ, ಗುಳ್ಳೆಗಳು ಆಗದ ಹಾಗೆ ನೋಡಿಕೊಳ್ಳುತ್ತದೆ. ಸೇವಿಸಿದ ಆಹಾರ ಉತ್ತಮವಾಗಿ ಜೀರ್ಣವಾಗುತ್ತೆ. ಇನ್ನು ಕೂದಲು ಉದುರುವ ಸಮಸ್ಯೆ ಇರುವವರು ಕೂಡ ಕೂದಲು ಆರೋಗ್ಯಯುತವಾಗಿ ಒತ್ತಾಗಿ ಬೆಳೆಯುವಂತೆ ಮಾಡುತ್ತದೆ ಈ ಬೆಂಡೆಕಾಯಿ. ಜೊತೆಗೆ ಚರ್ಮದ ಕಾಂತಿಯನ್ನ, ಅಂದವನ್ನ ಹೆಚ್ಚಿಸುತ್ತದೆ. ಬೆಂಡೆಕಾಯಿಯನ್ನ ನೀರಿನಲ್ಲಿ ನೆನೆಸಿ ಅದರ ನೀರನ್ನ ಕುಡಿಯೋದ್ರಿಂದ ಇಷ್ಟೆಲ್ಲ ಪ್ರಯೋಜನಗಳು ತಿಳಿವೆ. ಗೊತ್ತಾಯ್ತಲ್ಲ ಈ ಬೆಂಡೆಕಾಯಿಯಿಂದ ಎಷ್ಟೆಲ್ಲ ಲಾಭ ಇದೆ. ಯಾವುದಕ್ಕೂ ಈ ಬೆಂಡೆಕಾಯಿಯ ಈ ವಿಧಾನವನ್ನ ಪ್ರಯತ್ನಿಸುವ ಮೊದಲು ಒಂದು ಬಾರಿ ನೀವು ನಿಮ್ಮ ಫ್ಯಾಮಿಲಿ ವೈದ್ಯರ ಸಲಹೆಯನ್ನ ಪಡೆದುಕೊಳ್ಳೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.